Vamana ಚಿತ್ರ ಪ್ರದರ್ಶನ ಸಂಕಟದಲ್ಲಿ ನಟ ದರ್ಶನ. ಧನ್ವೀರ್ ಕರೆದ್ರು, ಚಿಕ್ಕಣ್ಣ ಬಂದ್ರು, ಆಯ್ತಾ ಎಡವಟ್ಟು? ರೇಣುಕಾಸ್ವಾಮಿ ಕೊಲೆ ತನಿಖೆಗೂ ವಾಮನ ಚಿತ್ರ ಪ್ರದರ್ಶನಕ್ಕೂ ಏನು ಸಂಬಂಧ? ದರ್ಶನ್ ಏನೇ ಮಾಡಿದ್ರೂ ಅದರ ಸುತ್ತ ಏನಾದರೂ ಒಂದು ವಿವಾದ ಹುಟ್ಟಿಕೊಳ್ಳೋದು ದರ್ಶನ್ ಅವರ ದುರಾದೃಷ್ಟವೇ ಸರಿ. ಇದೀಗ ಧನ್ವೀರ್ ನಟನೆಯ ವಾಮನ ಚಿತ್ರ ವೀಕ್ಷಣೆ ಮಾಡಿದ ಹಿನ್ನೆಲೆಯಲ್ಲಿಯೂ ದರ್ಶನ್ ಸಂಕಷ್ಟಕ್ಕೆ ಈಡಾಗುವಂತಹ ಸಾಧ್ಯತೆ ಇದೆ. ಎಲ್ರಿಗೂ ಗೊತ್ತಿರೋ ಹಾಗೆ ದರ್ಶನ್ ಅವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿ ಸದ್ಯಕ್ಕೆ ಜಾಮೀನಿನ ಮೇಲೆ ಹೊರಗಿದ್ದಾರೆ. ಈ ಷರತ್ತುಬದ್ಧ ಜಾಮೀನು ಪಡೆಯುವುದಕ್ಕಾಗಿ ಅದೆಷ್ಟು ಸರ್ಕಸ್ ನಡೀತು ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರೋ ವಿಚಾರ. ಕಂಡೀಷನ್ ಬೇಲ್ ಪಡೆದುಕೊಂಡಿರುವಾಗ ಆರೋಪಿಗಳು ಎಷ್ಟು ಎಚ್ಚರಿಕೆಯಿಂದ ಇದ್ರೂ ಸಾಕಾಗೋದಿಲ್ಲ. ಹಾಗಿದ್ದು ಕೂಡ ವಾಮನ ಚಿತ್ರ ವೀಕ್ಷಣೆ ಮಾಡುವಾಗ ದರ್ಶನ್ ಎಡವಟ್ಟು ಮಾಡ್ಕೊಂಡ್ರಾ ಅನ್ನೋ ಪ್ರಶ್ನೆ ಈಗ ಹುಟ್ಕೊಂಡಿದೆ.
ಬಜಾರ್ ಆಗ್ಬೋದು, ಆಮೇಲೆ ಅದು ಬರ್ತಾ ಆ್ಯಕ್ಚುಲಿ ಸುಮಾರು ಸಿನಿಮಾ, ಒಂದು 3 ಸಿನಿಮಾ, ಇದು 4ನೇ ಸಿನಿಮಾ. ಬಟ್ ನಾನು ನೋಡ್ದಂಗೆ ಒಂದು ನಾವೆಲ್ಲರೂ ಆ್ಯಕ್ಚುಲಿ ಇವೆಲ್ಲ ಏನು ಟ್ರೈಲರ್ ನೋಡಿದ್ದೀರಾ, ಆ್ಯಕ್ಚುಲಿ ತುಂಬ ಮಾಸ್ ಇರ್ಬೋದು. ಹಂಗೆ ಮಾಸ್ ಜೊತೆಗೆ ಆ್ಯಕ್ಚುಲಿ ತುಂಬ ಒಂದು ತಾಯಿ ಸೆಂಟಿಮೆಂಟಿಂದ ಹಿಡಿದು ತಾಯಿ ಎಷ್ಟು ಮುಖ್ಯ, ತಂದೆ ಏನು ಮಾಡ್ತಾನೆ, ಈ ಥರದ ಎಲಿಮೆಂಟ್ಸ್ ತುಂಬ ಚೆನ್ನಾಗಿ. ಆಮೇಲೆ ಡೈರೆಕ್ಟರ್ ಇಲ್ಲೇ ಇದ್ದಾರೆ.
ಸಾಮಾನ್ಯವಾಗಿ ಕೊಲೆ ಆರೋಪ ಇರುವಾಗ ನ್ಯಾಯಾಲಯ ಜಾಮೀನು ಕೊಡೋದಕ್ಕೆ ಹಿಂದೇಟು ಹಾಕೋದೇ ಸಾಕ್ಷ್ಯ ನಾಶ ಮಾಡಬಹುದು, ಸಾಕ್ಷಿಗಳನ್ನ ಬೆದರಿಸಬಹುದು ಅಥವಾ ಸಾಕ್ಷಿಗಳಿಗೆ ಆಮಿಷ ಒಡ್ಡಬಹುದು ಅನ್ನೋ ಕಾರಣಕ್ಕೆ. ಹಾಗಾಗಿ ನ್ಯಾಯಾಲಯ ಅಂತಿಮವಾಗಿ ಇಂತಹ ಯಾವುದೇ ಕೆಲಸ ಮಾಡಬಾರ್ದು ಎನ್ನುವ ಷರತ್ತುಗಳನ್ನ ಹಾಕಿಯೇ ಜಾಮೀನನ್ನ ಕೊಟ್ಟಿರುತ್ತೆ. ಷರತ್ತುಗಳು ಉಲ್ಲಂಘನೆಯಾದ್ರೆ ಜಾಮೀನು ರದ್ದಾಗೋ ಸಾಧ್ಯತೆಯೂ ಇರುತ್ತೆ. ಹೇಗಿರುವಾಗ ನಟ ದರ್ಶನ್ ಕೊಲೆ ಪ್ರಕರಣದ ಸಾಕ್ಷಿಯ ಜೊತೆಗೇ ಕಾಣಿಸಿಕೊಂಡ್ರೆ, ಅದು ಕೂಡ ಸಾರ್ವಜನಿಕವಾಗಿ ಕಾಣಿಸಿಕೊಂಡ್ರೆ ಏನಾಗ್ಬೇಡ. ಹೌದು, ದರ್ಶನ್ ಇದೀಗ ವಾಮನ ಚಿತ್ರ ವೀಕ್ಷಣೆ ಮಾಡೋದಕ್ಕೆ ನಟ ಚಿಕ್ಕಣ್ಣನ ಜೊತೆ ಬಂದಿದ್ದೇ ಈ ವಿವಾದಕ್ಕೆ ಕಾರಣ ಆಗಿದೆ. ಯಾಕೆಂದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಚಿಕ್ಕಣ್ಣ ಕೂಡ ಒಬ್ಬ ಸಾಕ್ಷಿಯಾಗಿದ್ದಾರೆ. ಕೊಲೆ ನಡೆಯೋದಕ್ಕೆ ಮುಂಚೆ ಆರೋಪಿಗಳು ನಡೆಸಿದಂತಹ ಪಾರ್ಟಿಯಲ್ಲಿ ಚಿಕ್ಕಣ್ಣ ಕೂಡ ಭಾಗಿಯಾಗಿದ್ರು. ಈ ಹಿನ್ನೆಲೆಯಲ್ಲಿ ಪೊಲೀಸರು ಚಿಕ್ಕಣ್ಣನವರ ಹೇಳಿಕೆಯನ್ನು ಪಡ್ಕೊಂಡಿದ್ರು. ಸ್ವಲ್ಪ ಹೆಚ್ಚು ಕಡಿಮೆಯಾಗಿದ್ರೂ ಚಿಕ್ಕಣ್ಣನೂ ಆರೋಪಿ ಸ್ಥಾನದಲ್ಲಿ ನಿಲ್ಬೇಕಾದಂತಹ ಪರಿಸ್ಥಿತಿ ಇತ್ತು.
ಕೊಲೆ ಆರೋಪ ಪಟ್ಟಿಯಲ್ಲಿ ಕೊಲೆಯ ಸಂಚು ಪ್ರಕರಣದ ತುಂಬಾ ಮುಖ್ಯವಾದ ಭಾಗವಾಗಿರುತ್ತೆ. ಹೀಗಿರುವಾಗ ಪೊಲೀಸರು ಸಲ್ಲಿಸಿದಂತಹ ಚಾರ್ಜ್ ಶೀಟ್ನಲ್ಲಿ ಕೊಲೆ ನಡೆದ ರಾತ್ರಿ ನಡೆಸಿದಂತಹ ಪಾರ್ಟಿಯಲ್ಲಿ ದರ್ಶನ್ ಜೊತೆ ಭಾಗವಹಿಸಿದವರ ಪಾತ್ರ ತುಂಬಾನೇ ಮುಖ್ಯ ಆಗುತ್ತೆ. ಪೊಲೀಸ್ ವಿಚಾರಣೆಯಲ್ಲಿ ಚಿಕ್ಕಣ್ಣ ಈ ಸಂಚಿನ ಆರೋಪದಲ್ಲಿ ಭಾಗಿಯಾಗದೇ ಇದ್ದ ಹಾಗೆ ಕಂಡು ಬಂದರೂ ಪ್ರಕರಣದ ಸಾಕ್ಷಿಯಾಗಿಯಂತೂ ಚಿಕ್ಕಣ್ಣನ ಹೆಸರು ದಾಖಲಾಗಿತ್ತು. ಹೀಗಿರುವಾಗ ಜಾಮೀನಿನ ಮೇಲೆ ಇರುವಂತಹ ದರ್ಶನ್ ಪ್ರಕರಣದ ಸಾಕ್ಷಿಯಾಗಿರುವ ಚಿಕ್ಕಣ್ಣನನ್ನ ಭೇಟಿಯಾಗಿದ್ದು ಸರಿಯೇ ಎನ್ನುವ ಕಾನೂನಿನ ಪ್ರಶ್ನೆ ಈಗ ಎದುರಾಗಿದೆ.
Dhanveer has grown up actually. ಮೂರು ಸಿನಿಮಾಗೆ ನಾಲ್ಕನೇ ಸಿನಿಮಾಗೆ ಆ್ಯಕ್ಚುಲಿ ಬೇರೆ ಥರ ಧನ್ವೀರ್ ನಾವು ಕಾಣಿಸ್ತೀವಿ. ಅದಲ್ಲದೆ ಫೈಟ್ಗಳನ್ನ ತುಂಬಾ ಚೆನ್ನಾಗಿ ಅಂದ್ರೆ ಪೋರ್ಟ್ರೇಟ್ ಮಾಡ್ತಾರೆ ಗೊತ್ತಾ. ಆ್ಯಕ್ಚುಲಿ ಫೈಟ್ಗಳೇನು ಅನ್ಕೊಳ್ತೀವಿ, ಸುಮ್ಮನೆ ಹೊಡಿ ಪಡಿ ಅಂತ, ಆ ಒಂದು ಪೋರ್ಟ್ರೇಟ್ ಮಾಡೋದಿದೆಯಲ್ಲ ಈಗಿನ ದಿನಗಳಲ್ಲಿ, ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ಇವತ್ತು ಹೇಳ್ತಾ ಇರೋದೇನಂದ್ರೆ, ನಾನು ಮಾಡೋದಾಗ್ಲಿ ಇಲ್ಲ ಚಿಕ್ಕಣ್ಣ ಮಾಡೋದಾಗ್ಲಿ ಇಲ್ಲ ಧನ್ವೀರ್ ಮಾಡೋದಾಗ್ಲಿ ಇಲ್ಲ ಅಂತಲ್ಲ, ಸಿ ಒಂದು ಒಳ್ಳೆ ಕತೆ ಬರಬೇಕು. ಸುಮ್ಮನೆ ಓ ಧನ್ವೀರ್ ನಂಗೆ ಗೊತ್ತು, ಧನ್ವೀರ್ ಹಿಂಗೆ ಮಾಡೋದು, ನಾವು ಆ್ಯಕ್ಚುಲಿ ಒಂದು ಪದನೂ ಕೇಳಲ್ಲ, ಕಥೆನೂ ಕೇಳಲ್ಲ. ಧನ್ವೀರು ಮಾಡ್ತಾರೆ, ಆ್ಯಕ್ಚುಲಿ ಏನು ನಮ್ಮ ಚಿಕ್ಕಣ್ಣನೂ ಮಾಡ್ತಾರೆ. ಆದ್ರೆ ಅವರಿಬ್ಬರಿಗೆ ಆ್ಯಕ್ಚುಲಿ ನ್ಯಾಯ ಒದಗಿಸಂತ ಒಬ್ಬ ಡೈರೆಕ್ಟರ್.
ಜೊತೆಗೆ ಚಿಕ್ಕಣ್ಣ ಕೂಡ ಇರ್ಲಾಗದೆ ಇರುವೇ ಬಿಟ್ಕೊಂಡ ಹಾಗಾಗಿದೆ. ಈಗಾಗಲೇ ಮೊನ್ನೆಯಷ್ಟೇ ದರ್ಶನ್ ನ್ಯಾಯಾಲಯಕ್ಕೆ ಹಾಜರಾಗದೆ ಇರುವುದು ಕೂಡ ನ್ಯಾಯಾಧೀಶರ ಅಸಮಾಧಾನಕ್ಕೆ ಕಾರಣವಾಗಿದೆ. ಬೆನ್ನು ನೋವಿನ ಕಾರಣ ಕೊಟ್ಟು ದರ್ಶನ್ ನ್ಯಾಯಾಲಯಕ್ಕೆ ಹಾಜರಾಗಿರಲಿಲ್ಲ. ಇತ್ತೀಚೆಗೆ ದರ್ಶನ್ ಚಿತ್ರೀಕರಣದಲ್ಲಿ ಭಾಗಿಯಾಗಿದ್ದಲ್ಲದೆ ಇದೀಗ ವಾಮನ ಚಿತ್ರ ವೀಕ್ಷಣೆಗೂ ಹೋಗೋದಕ್ಕೆ ಇಲ್ಲದಂತಹ ಬೆನ್ನು ನೋವು ನ್ಯಾಯಾಲಯಕ್ಕೆ ಹಾಜರಾಗೋದಕ್ಕೆ ಹೇಗೆ ಕಾರಣವಾಯಿತು ಅನ್ನುವ ಪ್ರಶ್ನೆ ದರ್ಶನ್ ವಿರೋಧಿ ವಕೀಲರು ಎತ್ತದೇ ಇರೋದಿಲ್ಲ. ಹೀಗಾಗಿ ನ್ಯಾಯಾಧೀಶರು ಕೂಡ ಮುಂದಿನ ವಿಚಾರಣೆಗೆ ತಪ್ಪದೇ ಹಾಜರಾಗಬೇಕು ಅಂತ ದರ್ಶನ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಪರಿಸ್ಥಿತಿ ಇಷ್ಟು ಸೂಕ್ಷ್ಮವಾಗಿರುವಾಗ ಆರೋಪಿ ದರ್ಶನ್ ಪ್ರಕರಣದ ಸಾಕ್ಷಿಯ ಜೊತೆಗೆ ಕಾಣಿಸಿಕೊಂಡಿದ್ದು ಎಷ್ಟು ಸರಿ ಎನ್ನುವ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಇಷ್ಟೇ ಅಲ್ಲ, ಸಿಕ್ಕಿರುವಂತಹ ಜಾಮೀನಿಗೂ ಕೂಡ ಇದು ಕಂಟಕ ತರುವಂತಹ ಸಾಧ್ಯತೆ ಇದೆ.